आपका बहुत बहुत
आप लोगों का बहुत प्रेशर भी था, हाँ? नहीं, बस, बस, एक, एक, एक।
बोलिए। आज राजेश्वर जो ग्राम पंचायत था, टाउन पंचायत करे, हमारे म्युनिसिपल मिनिस्टर साहब रहीम खान साहब और हमारे राजशेखर पटेल साहब का बहुत योगदान है साहब। आपको बार बार प्रेशर डालने में भीमराव पटेल साहब का, और सबसे ज़्यादा अगर करने में कोई है तो हमारे रहीम खान साहब। क्यों बोले तो एक उनमें एक जज्बा है करने का काम। मैं 5 तारीख को कॉल किया था साहब को, के दिन आपको जो है ना बिल्कुल आपको हो जाएगा, ये खुशी आपको मिल जाएंगे, टेंशन मत लो बोले, और वो हमको तोहफा दिए हैं। आज उनको हम शाल गुलपोशी करने के लिए आए इधर।
राजेश्वर की पूरी टीम आई है।
राजेश्वर की पूरी टीम और साहब के तरफ से सबको जो है ना धन्यवाद, और हमारे राजेश्वर गांव सभी को तरफ से मुबारकबाद देता हूँ साहब को मैं।
ಶ್ರೇಷ್ಠ ಕನಕದಾಸ್ ಅವರ 538ನೇ ಜಯಂತಿ ಉತ್ಸವದ ಅಂಗವಾಗಿ ಒಂದು ಹಾರ್ದಿಕ ಶುಭಾಶಯ ಕೋರುತ್ತಾ, ನಮ್ಮ ಬೀದರ್ ಜಿಲ್ಲೆಯ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಸಾಹೇಬರು ನೇತೃತ್ವದಲ್ಲಿ ಒಂದು ನಮ್ಮ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಗ್ರಾಮ ಪಂಚಾಯತ್ ನಿಯೋಗ ಏನು ಬೆಂಗಳೂರಿಗೆ ಅವ್ರ ಹತ್ರ ಹೋಗಿ ನಾವು ಮನವಿ ಮಾಡಿಕೊಂಡಾಗ ಅವರು ಯಾಕಂದ್ರೆ ರಾಜಶೇಖರ್ ಪಾಟೀಲ್ ಅವ್ರು ಇವ್ರು ಇಷ್ಟು ಜನ ಎಲ್ಲ ಬಂದರೆ ಸುಮಾರು ಒಂದು 50-60 ಜನ ನಮ್ಮ ಊರಿನ ಸದಸ್ಯರು ಮತ್ತು ಗ್ರಾಮಸ್ಥರು ಎಲ್ಲರೂ ಹೋಗಿದ್ದೇವೆ ಬೆಂಗಳೂರಿಗೆ. ಅವಾಗ ಬಿಲ್ಕುಲ್ ಸಾಬ್ರೆ ನಿಮ್ದು ಒಂದು 2-3 ತಿಂಗಳಲ್ಲೇ ನಿಮ್ಗೆ ಕೆಲಸ ಮಾಡ್ಕೊಡ್ತಾ ಅಂತ ಹೇಳಿದ್ರು, ಇದನ್ನು ಹೇಳಿದ್ರು. ಮತ್ತು ಅದಕ್ಕಿಂತ ಮುಂಚೆ ಲೋಕಸಭಾ ಕ್ಯಾಂಪೇನ್ದಾಗ ಬಂದಾಗ ಮಾನ್ಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಇದ್ದರು ಮತ್ತು ರಹೀಂ ಖಾನ್ ಸಾಹೇಬರು ಇದ್ದರು. ಅಲ್ಲಿ ರಾಜಶೇಖರ್ ಪಾಟೀಲ್ ಅವರು, ನೋಡ್ರಿ, ಇದೊಂದು ದೊಡ್ಡ ಊರದ, ಇದು ಅವ್ರ ಊರಿಂದ ಒಂದು ಬಕ್ಕುಳದಿಂದ ಒಂದು ಬೇಡಿಕೆ ಅದ, ಇದು ಗ್ರಾಮ ಪಂಚಾಯತ್ ಅಂದ್ರೆ ಪಟ್ಟಣ ಪಂಚಾಯತ್ ಆಗಬೇಕು, ಯಾಕಂದ್ರೆ ಪಂಚಾಯತ್ಲಿಂದ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಅದ್ರ ಸಲುವಾಗಿ ಇದು ಪಟ್ಟಣ ಪಂಚಾಯತ್ ಆಗಿ ಮೇಲ್ದರ್ಜಿಸ್ಬೇಕು. ಪಟ್ಟಣ ಪಂಚಾಯತ್ ಇದ್ರೆ ಡೈರೆಕ್ಟ್ ಅವ್ರದ್ದು ಇನ್ಸಿಕೆರ ಪುರಸಭೆನೇ ಮಾಡ್ಬೇಕಂತ ಹೇಳಿತ್ತು. ಅದು ಒಂದು ಅನಿವಾರ್ಯ ಕಾರಣದಿಂದ ಪುರಸಭೆ ಆಗಲಿಲ್ಲ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಸಾಹೇಬರು ಮಾಡ್ತಾರಂತ ಹೇಳಿ ನಮ್ಮ ಒಂದು ಆಸೆನೂ ಅದ. ಅದ್ರ ಕಡೆಯಿಂದ ನಾವು ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ತುಂಬ ತುಂಬ ಒಂದು ಧನ್ಯವಾದ ಹೇಳುತ್ತಾ, ಮತ್ತು ಅದೇ ರೀತಿ ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಒಂದು ಚಳಿಗಾಲ ಅಧಿವೇಶನದಲ್ಲಿ ಅಲ್ಲಿ ಕೂಡ ತಾವು ಪ್ರಯತ್ನ ಮಾಡ್ತೀರಾ ಸರ್ ಅಂತ ಪುರಸಭೆ ಮಾಡ್ಲಾಕ ನಾವು ಗ್ರಾಮಸ್ಥರ ವತಿಯಿಂದ ಮನವಿ ಮಾಡ್ಕೊಳ್ತೀವಿ.